ಏನು ಇಷ್ಟೊತ್ತಾಯ್ತು, HAALNAVLU ಇನ್ನೂ ಬಂದಿಲ್ಲ?
ಬರ್ತಾಳೆ ಬರ್ತಾಳೆ.
ಓ ಓ ಓ ನಿಂತ್ಕೊಮ್ಮ.
ಜರ್ಗೋ.
ಏ ಕೈತಾ.
ಈ ಕಚಡ ನನ್ ಮಕ್ಕಳಿಗಿದೆ ಕೆಲ್ಸ ಆಗೋಯ್ತಲ್ಲ. ಅಲ್ರೋ, ನಿಮ್ ಏರಿಯಾದಲ್ಲಿ ಹಾಲ್ ಸಿಗಲ್ವಾ?
ಹ್ಮ್
ಡೈಲಿ ಇಲ್ ಬಂದ್ ಕಾವಲ್ ಕಾಯ್ತಿರಲ್ಲ.
ಅಲ್ಲಮ್ಮ, ಈ ಏರಿಯಾ ಹಸುನೇ ನೋಡಕ್ಕೆ ಚಂದವಾಗಿರೋದು. ಇಲ್ಲಿ ಹಾಲು ತಗೊಂಡು ಕಾಫಿ ಮಾಡ್ಕೊಡಿದ್ರೆ ಸಖತ್ ಟೇಸ್ಟ್ ಆಗಿರೋದು. ಇನ್ನೂ ಎಷ್ಟು ದಿನ ಅಂತ ಮನೇಲಿರೋ ಪ್ಯಾಕೆಟಲ್ಲೇ ಕುಡಿಯೋದು. ಒಂದು ಖುಷಿ ಬೇಡವಾ ಅಲ್ವಾ ಮಗ?
ಹೌದು, ಇಷ್ಟೊಂದು ಪ್ರಶ್ನೆ ಕೇಳ್ತಾ ಇದೆಯಲ್ಲ, ನಿಮ್ ಗಂಡ ಎಲ್ಲಿ?
ನನ್ ಗಂಡ ಇಲ್ಲಲ್ಲಿದ್ದಾನೆ, ಅವ್ನ್ ದುಬೈಯಲ್ಲಿ ಕೆಲ್ಸ ಮಾಡ್ತಿದ್ದಾನೆ.
ಹ್ಮ್
ಇಲ್ಲಿ ನಮ್ಮ ಜೊತೆಗಿರೋದು ಬಿಟ್ಟು ದುಬೈಯಲ್ಲೋ ಕೆಲಸ ಮಾಡ್ತಿದ್ದಾನಂತ.
ಮತ್ತೆ ಇಷ್ಟು ಬಾಯಿದ್ರೆ ಇಲ್ಲೆಲ್ಲಿ ಕೆಲಸ ಮಾಡ್ತಾರೆ? ದುಬೈಗೆ ಹೋಗಿನೇ ಕೆಲಸ ಮಾಡ್ತಾರೆ.
ಏ ಏನಯ್ಯ ಮುಚ್ಚುಳನ ಕೈಯಲ್ಲಿ ಇಟ್ಕೊಂಡಿದ್ಯಾ?
ಕೊಟ್ಟ ಅಂದ್ರೆ ನೋಡ್ಕೋ, ಮುಖ ನೋಡ್ ಹೆಂಗಿದೆ.
ಒಯ್ತಾ ಒಯ್ತಾ ಇಲ್ಲೇ ಕುಡ್ದ್ಬಿಡ್ತೀನ್ರಿ ಅಷ್ಟೇ ಕಣ್ರಿ.
ಉಯ್ತಾ ಉಯ್ತಾ ಇಲ್ಲೇ ಕುಡ್ದ್ಬಿಡ್ತೀಯಾ?
ಇವನೇನ್ ಈ ಥರ ಅವನೇ?
ಒಂದ್ ತೊಟ್ಟ ಹಾಲು ಕೂಡ ಬಿಡಲ್ಲ ಅನ್ಸುತ್ತಲ್ಲಪ್ಪ. ಏನಮ್ಮ ನಮ್ಮಂತ ವಯಸ್ಸು ಹುಡುಗರಿಗೆ ಹಿಂಗ್ ಮಾತಾಡ್ತಿದ್ದಲ್ಲ, ಸ್ವಲ್ಪ ಹಿಂದೆ ನೋಡು, ಸಾಯೋ ವಯಸ್ಸಲ್ಲಿ ಹಾಯಾಗಿ ನಿಂತಿದ್ದಾರೆ.
ಏಯ್, ಸ್ವಲ್ಪ ವಯಸ್ಸಾಗಿರೋರಿಗೆ ಮರ್ಯಾದೆ ಕೊಡ್ರ.
ಏಯ್ ಬಾರಯ್ಯ ಇಲ್ಲಿ, ಯಾವ ಏರಿಯಾಗ ಬಂದು ಯಾರಿಗ ಆವಾಜ್ ಆಗ್ತಾ ಇದ್ದೀರಾ? ಮುಂದೆ ಹೋಗ್ರಲ್ಲ. ಅಯ್ಯಯ್ಯೋ, ಲಾಂಗ್ ಇಟ್ಕೊಂಡೆಲ್ಲ ಎದುರಿಸ್ತಾರಲ್ಲಪ್ಪ.
ಬರ್ತವಳೆ ಬರ್ತವಳೆ.
ಅಯ್ಯ ಹಾ ಬಂದ್ಲ ಬಂದ್ಲ ಬಂದ್ಲ.
ಆ ಬಂದ್ಲಲ್ಲೋ ಬಂದ್ಲಲ್ಲೋ.
ಸೊಂಟ
ಏ ಜರ್ಕೊಳೋ ಅಮ್ಮ, ನನ್ಗುಯ್ಯಮ್ಮ ಬೇಗ.
ಫಸ್ಟ್ ನನ್ಗೆ ಫಸ್ಟ್ ನನ್ಗೆ.
ಹಾಯ್, ತುಂಬ ಹೊತ್ತಾಯ್ತಾ?
ಹಾಯ್.
ಹ್ಮ್ ನೂರು ಎಮ್ ಎಲ್.
ಎಷ್ಟು? ನೂರು ಮಿಲಿಗೆ ಇಷ್ಟೊಂದು ದೊಡ್ಡದಾ?
ನಾನು ಯಾವಾಗಲೂ ದೊಡ್ಡದಾಗಿ ತಗೋಬರೋದು.
ಹ್ಮ್
ಏಯ್ ಸುಮ್ಮನಿರೋ, ಅವಳು ತಗೊಬಂದಿರೋ ಹಾಲನ್ನ ಅವಳೇ ಆಗ್ತಾ ಇದ್ದಾಳೆ.
ಬಾರು.
ಏಯ್ ಸುಮ್ಮನಿರೋ, ತಗೋ, thank you.
ಹ್ಮ್ ಬಾಯ್.
ಬರ್ಲಾ?
ನಿಮ್ಗೆಷ್ಟು?
ಎರಡು ನೂರು. ಹ್ಮ್. ಅಯ್ಯೋ, ಬೆಣ್ಣೆನೇ ಹಾಲು ಉಯ್ತಾ ಇದೆಯೇ. ಆ ಹ್ಮ್ ಮೆಲ್ಲಗೆ ಮೆಲ್ಲಗೆ ಮೆಲ್ಲಗೆ. ಆ ತಗೋ, ಮಿಕ್ಕಿದ್ದನ್ನ ನೀನೇ ಇಟ್ಕೋ.
ಹ್ಮ್ <laughs> ಬಾಯ್.
ಬಾಯ್. ಹ್ಮ್ ನೂರು.
ನಿಮ್ಗೆಷ್ಟು?
ಚಲ್ತಾ ಚಲ್ತಾ ಉಯ್ರಿ.
ಹ್ಮ್
ಹ್ಮ್ ಇನ್ನೂ ಸ್ವಲ್ಪ ಉಯ್ರಿ.
ಹಾಂ.
ಹ್ಮ್ ಇನ್ನೂ ಸ್ವಲ್ಪ ಉಯ್ರಿ.
ಯೋ, ಕಾಸು ಕೊಡಯ್ಯ.
ಆ? <laughs> ಬಾಯ್.
ಹ್ಞೂ, ಬಾಯ್. ನಿಮಗೆ
ಇನ್ನೂರು.
ಹೋಗಯ್ಯೋ, ಬೇಗ ಹೋಗು.
ಹ್ಞೂ ಎಷ್ಟು ಬೇಕು? ಹ್ಞೂ, ಎಷ್ಟು ಬೇಕು? ಹ್ಞೂ ಅಣ್ಣ, ಎಷ್ಟು ಬೇಕು?
ಇನ್ನೂರು.
ಆಯಿತು,
ಅಯ್ಯೋ.
ಅಯ್ಯೋ, ಬಾಯಿಗೆ ಹಾಲು ಹಾಕಿಸ್ಕೊಳ್ಳೋ ವಯಸ್ಸಲ್ಲಿ ಹಾಲು ತಗೊಳಕ್ ಬಂದಿದ್ದಾನಲ್ಲಪ್ಪ.
ಕಾಸು ಕೊಡಿ, ಹೋಗಿ.
ಹೋಗಯ್ಯ, ಎಲ್ಲಾನು ಕೆಡ್ಸ್ಬಿಟ್ಟಲ್ಲ. ಏ ನೇಡು ಕೊಡಿ ಕೊಡಿ, ಇಲ್ಲಿ ಇಲ್ಲಿ ತಗೋ. ಆ ಬರಲಾ?
ಛೇ, ಹೋಗಯ್ಯ.